ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 24. ಮಮ್ಮಿ ಮಮ್ಮಿ ಎಂದು ತನ್ನ ಕೋಣೆಯಿಂದಲೇ ಕಿರುಚಿದಳು ಜಾಹ್ನವಿ. ಅವಳು ಕಿರುಚಿದ್ದು ಕೇಳಿ ಎರಡು ಕಿವಿಯನ್ನು ಮುಚ್ಚಿಕೊಂಡ ಜಾನಕಿಯವರು ಒಂದ್ಸಾರಿ ಭೂಮಿ ಇಡೀ ಅಲ್ಲಾಡಿದ ಹಾಗೆ ಅನಿಸಿತು. ಯಾವಾಗಲೂ ಬೆಳಗಾಯ್ತಂದರೆ ಶುರುವಾಯಿತು ಇವಳದು, ಏನಾದರೊಂದು ಇದ್ದೇ ಇರುತ್ತೆ, ಇವತ್ತು ಅದೇನಾಗಿದೆಯೋ ಏನೋ ಎಂದು ತಮ್ಮಲ್ಲಿ ತಾವೇ ಹೇಳಿಕೊಂಡವರು ಮಹಡಿಯ ಮೆಟ್ಟಲೇರಿ ಜಾಹ್ನವಿಯ ಕೋಣೆಗೆ ಹೋದರು. ಇವತ್ತು ಏನಾಯ್ತೆ ಎಂದು ಪ್ರಶ್ನಿಸಿದರು ಮುಖ ಚಿಕ್ಕದು ಮಾಡಿ. ಮಮ್ಮಿ, ನಾನಿಲ್ಲಿ ಅಕೌಂಟೆನ್ಸಿ ಬುಕ್ ಇಟ್ಟಿದ್ದೆ, ನೀನೇನಾದರೂ ನೋಡಿದ್ಯಾ ಎಂದು ಆತುರದಿಂದ ಕೇಳಿದಳು. ಹೌದು, ಇಲ್ಲೇ ಇತ್ತಲ್ವಾ, ನಾನು ನಿನ್ನೆ ಕಾಲೇಜ್ ಬಿಟ್ಟು ಬಂದ ತಕ್ಷಣ ಅಕೌಂಟೆನ್ಸಿ ಬುಕ್ ಓದ್ತಾ ಪ್ರಾಬ್ಲಮ್ ಸಾಲ್ವ್ ಮಾಡ್ತಿದ್ದೆ, ಆಮೇಲೆ ಇಲ್ಲೇ ಇಟ್ಟಿದ್ದೆ ಎಂದರು ವ್ಯಂಗ್ಯವಾಗಿ. Mummy, this is too much, ನಾನು ಡ್ಯಾಡಿಗೆ ಹೇಳ್ತೇನೆ ನೋಡ್ತೀರು ಎಂದಳು ಹುಸಿಮನಸ್ಸಿನಿಂದ. ಮತ್ತಿನ್ನೇನೆ, ಕಾಲೇಜಿಗೆ ಹೋಗೋಳು ನೀನು, ಪುಸ್ತಕದಲ್ಲಿ ಬರೆಯುವವಳು ಓದುವವಳು ನೀನು, ಮತ್ತೆ ಈಗ ಪುಸ್ತಕ ಕಾಣಿಸ್ತಿಲ್ಲ ಅಂತ ನನ್ನನ್ನು ಕೇಳಿದರೆ ನಾನೇನೇ ಹೇಳಲಿ? ನನಗೆ ಮನೆ ಕೆಲಸಗಳೇ ನೂರಾರಿರುತ್ತೆ, ಅದರ ಮಧ್ಯೆ ನಿನ್ನ ಪುಸ್ತಕ ಎಲ್ಲೂ ಕಾಣೆಯಾಗಬಾರ್ದು ಅಂತ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಇಲ್ಲೇ ಕಾಯ್ತಾ ಕೂರಬೇಕಾ ಎಂದರು. ಹಾಂ, ಆ ಎಣ್ಣೆ ಜೊತೆ ದೀಪದ ಬತ್ತಿನೂ ಹಾಕಿ ದೀಪ ಹಚ್ಬಿಡು ಎಂದು ಮೂತಿ ತಿರುಗಿಸಿದಳು. ಸರಿ ಸರಿ ಇರು, ನಾನು ನಿನಗೆ ಹುಡುಕಲು ಸಹಾಯ ಮಾಡ್ತೇನೆ ಎಂದವರು ಕೋಣೆ ಪೂರ್ತಿ ಹುಡುಕಲಾರಂಭಿಸಿದರು. ಆದರೆ ಜಾಹ್ನವಿ ಆರಾಮಾಗಿ ಮಂಚದಲ್ಲಿ ಕುಳಿತು ಜಾನಕಿಯವರು ಪುಸ್ತಕ ಹುಡುಕುವುದನ್ನು ನೋಡುತ್ತಿದ್ದಳು. ಕೋಣೆ ಪೂರ್ತಿ ಹುಡುಕಿದವರಿಗೆ ಪುಸ್ತಕ ಎಲ್ಲೂ ಸಿಗಲಿಲ್ಲ. ತಿರುಗಿ ನೋಡದೆ, ಪುಸ್ತಕ ಎಲ್ಲೂ ಕಾಣಿಸ್ತಿಲ್ಲ ಕಣೆ, ನಿನಗೆ ಸಿಕ್ತಾ ಎಂದು ಪ್ರಶ್ನಿಸಿದಾಗ, ಇನ್ನೂ ಸಿಗಲಿಲ್ಲ ಮಮ್ಮಿ ಎಂದಳು. ಜಾನಕಿಯವರು ಹಿಂದಿರುಗಿ ನೋಡಿದಾಗ ಆರಾಮಾಗಿ ಮಂಚದ ಮೇಲೆ ಕುಳಿತ ಮಗಳನ್ನು ನೋಡಿ, ಹೀಗೆ ಹುಡುಕಿದ್ರೆ ಬೇಗ ಸಿಗುತ್ತೆ ಅಲ್ಲ, ನಾನಿಲ್ಲಿ ನಿನಗೋಸ್ಕರ ನನ್ನ ಇರೋ ಕೆಲಸ ಬಿಟ್ಟು ಪುಸ್ತಕ ಹುಡುಕ್ತಿದ್ರೆ ನೀನಿಲ್ಲಿ ಆರಾಮಾಗಿ ಕೂತು ನೋಡ್ತಿದ್ಯಾ, ಬಾಯಿ ಕಡೆ ಎಂದು ಅವಳನ್ನು ಎಳೆದವರು ಮಂಚದ ಕಡೆಗೆ ನೋಡಿ, ನಿನ್ನ ಹತ್ರ ಸಾವಿರ ಸಾರಿ ಹೇಳಿದ್ದೇನೆ, ಬೆಳಗ್ಗೆ ಎದ್ದ ತಕ್ಷಣ ಕಂಬಳಿ ಮಡಚಿ ಇಡಬೇಕು ಅಂತ, ಬೆಡ್ಡಲ್ಲಿ ಹಾಗೆ ಇಡಬಾರ್ದು ಅಂತ. ಆದರೆ ನಿನ್ನ ಹತ್ರ ಹೇಳೋದು ಕೋಣದ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ ಎಂದು ಗದರಿದಾಗ, ಸಾವಿರ ಅಲ್ಲ ಮಮ್ಮಿ, ಇದು ಸೇರಿ 1001 ಸಾರಿ. ಹೌದು, ಈ ಕೋಣ ಕಿನ್ನರಿ ಹಾಗೂ ನನಗೆ ಏನು ಸಂಬಂಧ ಎಂದು ಗಲ್ಲದ ಮೇಲೆ ಬೆರಳಿಟ್ಟು ಯೋಚಿಸುವಂತೆ ನಿಂತಳು. ಅವಳ ತಲೆಗೊಂದು ಮೊಟಕಿದವರು, ಕೋಣಾನು ನೀನು ಒಂದೇ ಥರ, ಅದರ ಮುಂದೆ ಕಿನ್ನರಿ ಬಾರಿಸಿ ಪ್ರಯೋಜನ ಇಲ್ಲ, ನಿನ್ನ ಹತ್ರ ಏನೂ ಹೇಳಿ ಪ್ರಯೋಜನ ಇಲ್ಲ, ನೀನು ನಿನಗೆ ತೋಚಿದ್ದನ್ನಷ್ಟೇ ಮಾಡ್ತೀಯ ಎಂದವರು ಹಾಸಿಗೆ ಮೇಲಿದ್ದ ಕಂಬಳಿಯನ್ನು ತೆಗೆಯಲು ಅಕೌಂಟೆನ್ಸಿ ಪುಸ್ತಕ ಅಲ್ಲಿದ್ದದನ್ನು ನೋಡಿ ಉರಿಗಣ್ಣಿನಿಂದ ಮಗಳ ಕಡೆಗೆ ನೋಡಿದರು. ಅವಳು ಹಲ್ಲು ಕಿರಿದು, ಅದು ಮಮ್ಮಿ, ನಿನ್ನೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಹಾಗೆ ಮಲಗಿಬಿಟ್ಟೆ, ಬುಕ್ ನನ್ನ ಬ್ಲ್ಯಾಂಕೆಟ್ ಒಳಗಡೆ ಬಂದದ್ದು ನಂಗೆ ನೆನಪಿರಲಿಲ್ಲ, ಸಾರಿ ಮಮ್ಮಿ ಎಂದು ರಾಗ ಎಳೆಯುತ್ತಾ ಚಿಕ್ಕ ಮಕ್ಕಳಂತೆ ಅವರ ಸೆರಗಿನ ತುದಿಯನ್ನು ಹಿಡಿದಳು. ಅವಳ ಕೈಯಿಂದ ತನ್ನ ಸೆರಗನ್ನು ಬಿಡಿಸಿಕೊಂಡವರು, ಇನ್ನೊಂದು ತಿಂಗಳು ಕಳೆದರೆ ವಯಸ್ಸು 20 ಆಗುತ್ತೆ. ಇನ್ನೂ ಚಿಕ್ಕ ಮಕ್ಕಳ ಹಾಗೆ ಆಡ್ತೀಯಲ್ಲ, ನಿನಗೆ ಮೆಚ್ಯೂರಿಟಿ ಬರೋದು ಯಾವಾಗ? ನೀನು ಹೀಗೆ ಇದ್ದರೆ ಗಂಡನ ಮನೆಗೆ ಹೋದ್ಮೇಲೆ ನಿನ್ನ ಅತ್ತೆ ಕೈಯಿಂದ ನಾನು ಡೈಲಿ ಬೈಸ್ಕೋಬೇಕಾಗುತ್ತೆ. ಮದುವೆಯಾದ ಸ್ವಲ್ಪ ದಿನದಲ್ಲೇ ನಿನ್ನ ಇಲ್ಲೇ ವಾಪಸ್ ಕರ್ಕೊಂಡು ಬರ್ತಾರೇನೋ ಅಂತ ನನಗೆ ಈಗಲೇ ಭಯ ಆಗ್ತಿದೆ ಎಂದರು ನೊಂದ ದನಿಯಲ್ಲಿ. Mummy, don't be sentimental. ನನ್ನ ಮದುವೆಗೆ ಇನ್ನೂ ತುಂಬ ವರ್ಷ ಇದೆ. ಆಮೇಲೆ ನಾನು ಹೇಳಿದ ಹಾಗೆ ಕೇಳುವವನನ್ನೇ ನಾನು ಮದುವೆ ಆಗೋದು. So don't worry mummy, be happy ಎಂದು ಅವರನ್ನು ತಬ್ಬಿಕೊಂಡು ಅವರ ಕೆನ್ನೆಗೆ ಮುತ್ತಿಟ್ಟಳು. ಇದಕ್ಕೇನು ಕಮ್ಮಿ ಇಲ್ಲ, ಅಪ್ಪನ ಮಗಳೇ ಎಂದು ಬಾಯಿ ತಪ್ಪಿ ಹೇಳಿದಾಗ, ಓಹೋ ಹಾಗಾದರೆ ಡ್ಯಾಡಿ ಯಾವಾಗಲೂ ನಿನ್ನನ್ನು ಹೀಗೆ ಮುದ್ದು ಮಾಡ್ತಾರೆ ಅನ್ನು. ಡ್ಯಾಡಿ ತುಂಬ ರೊಮ್ಯಾಂಟಿಕಾ ಹಾಂ ಎಂದು ಅವರ ಕಾಲೆಳೆದಾಗ ನಾಚಿಕೊಂಡವರು ತದನಂತರ ಗಂಭೀರವಾಗಿ, ಬೇಗ ರೆಡಿಯಾಗು, ಕಾಲೇಜಿಗೆ ಲೇಟಾಗುತ್ತೆ ಎಂದು ಅಲ್ಲಿಂದ ಹೋದರು. ಜಾನು ಜಾನು ಕಾಫಿ ಕೊಡು, ಆಫೀಸಿಗೆ ಲೇಟ್ ಆಗ್ತಿದೆ ಎಂದು ಡೈನಿಂಗ್ ಟೇಬಲ್ ಬಳಿ ಕುಳಿತು ತಮ್ಮ ಹೆಂಡತಿಯನ್ನು ಕೂಗಿದರು ರಾಜೀವ್ರವರು. ಬಂದೇರಿ ಎಂದವರು ಕಾಫಿ ತಂದು ಅವರ ಮುಂದಿಟ್ಟು ಬಿಸಿ ಬಿಸಿ ಪಲಾವ್ ತಟ್ಟೆಗೆ ಬಡಿಸಿದರು. ಆಗಲೇ ನಿಮಗೆ ಕಾಫಿ ಮಾಡಿಟ್ಟಿದ್ದೆ, ಆದರೆ ನಿಮ್ಮ ಸುಪುತ್ರಿ ಇದ್ದಾಳಲ್ವಾ, ಅವಳಿಂದ ಕಾಫಿ ತಣ್ಣಗಾಗಿತ್ತು. ಈಗ ಮತ್ತೆ ಬಿಸಿ ಮಾಡಿ ತಗೊಂಡು ಬಂದೆ. ದಿನೇ ದಿನೇ ನಿಮ್ಮ ಮಗಳದು ಅತಿ ಆಗ್ತಿದೆ. ಯಾವಾಗಲೂ ಬೆಳಗ್ಗೆ ಆಯ್ತಂದರೆ ಅವಳದೇನಾದರೂ ಒಂದು ಕಾಣೆಯಾಗುತ್ತೆ, ಹುಡುಕಿ ಕೊಡಲು ನಾನೇ ಹೋಗಬೇಕು ಎಂದು ಮಗಳ ಬಗ್ಗೆ ದೂರು ನೀಡಿದಾಗ, ಪಾಪ ಕಣೆ ಅವಳಿನ್ನೂ ಚಿಕ್ಕ ಮಗು ಎಂದು ತಮ್ಮ ಮಗಳಿಗೆ ಬೆಂಬಲ ನೀಡಿ ಮಾತನಾಡಿದಾಗ, ಹಾಗೆ ಹೇಳಿ ಡ್ಯಾಡಿ ಎಂದು ಅವರ ಜೊತೆ ಕುಳಿತಳು ಜಾಹ್ನವಿ. ಅಪ್ಪ ಮಗಳು ಸರಿಯಾಗಿದ್ದೀರಾ, ಚಿಕ್ಕ ಮಗು ಅಂತೆ ಚಿಕ್ಕ ಮಗು, ನೀವಿಬ್ಬರು ಇಲ್ಲೇ ಇರಿ, ನಾನು ಎಲ್ಲಾದರೂ ದೂರ ಹೊರಟು ಹೋಗ್ತೇನೆ, ನನಗಂತೂ ಸಾಕು ಸಾಕಾಯಿತು ಎಂದು ನಿಟ್ಟುಸಿರು ಬಿಟ್ಟರು. ಡ್ಯಾಡಿ, ಈ ಡೈಲಾಗ್ನ ಮಮ್ಮಿ ಎಷ್ಟು ಸಾರಿ ಹೇಳಿದಾಳಲ್ವಾ, ಆದರೆ ಮನೆ ಬಿಟ್ಟು ಇನ್ನೂ ಹೋಗೇ ಇಲ್ಲ ಎಂದು ರಾಜೀವ್ರವರಿಗೆ ಮಾತ್ರ ಕೇಳಿಸುವಂತೆ ಮೇಲುದನಿಯಲ್ಲಿ ನುಡಿದು ನಕ್ಕಾಗ ರಾಜೀವ್ರವರು ಅವಳ ಜೊತೆ ಸೇರಿ ನಕ್ಕರು. ಏನದು ಅಪ್ಪ ಮಗಳ ಮಧ್ಯೆ ಗುಸುಗುಸು ಅಂತ ಎಂದು ಜಾನಕಿಯವರು ಕೇಳಿದಾಗ, ನಥಿಂಗ್ ಮಮ್ಮಿ, ನೀನು ತಿಂಡಿ ತಿನ್ನು ಎಂದು ಮಾತು ಬದಲಾಯಿಸಲು ಯತ್ನಿಸಿದಳು ಜಾಹ್ನವಿ. ಅಷ್ಟರಲ್ಲಿ ರಾಜೀವ್ರವರ ಮೊಬೈಲ್ ರಿಂಗಣಿಸಿತು. ಯಾರ್ರೀ ತಿಂಡಿ ತಿನ್ನೋಕ್ಕೂ ಬಿಡದೆ ಕಾಲ್ ಮಾಡ್ತಿರೋದು ಎಂದು ಜಾನಕಿಯವರು ಪ್ರಶ್ನಿಸಿದಾಗ, ಇನ್ಯಾರು ಕಸ್ಟಮರ್ ಕೇರ್ ಇರಬೇಕು ಅಲ್ವಾ ಡ್ಯಾಡಿ ಎಂದಳು ಜಾಹ್ನವಿ. ಕಸ್ಟಮರ್ ಕೇರ್ ಕಾಲ್ ಆದರೆ ಕಟ್ ಮಾಡೋದು ತಾನೆ, ರಿಸೀವ್ ಮಾಡೋದು ಯಾಕೆ ಎಂದು ಅಚ್ಚರಿಯಿಂದ ಪ್ರಶ್ನಿಸಿದರು ಜಾನಕಿಯವರು. ರಾಜೀವ್ರವರು ಸುಮ್ಮನಿರುವಂತೆ ಸನ್ನೆ ಮಾಡಿದರು. ಜಾಹ್ನವಿ ಜಾನಕಿಯವರ ಸನಿಹ ಬಂದು ಅವರ ಕಿವಿಯಲ್ಲಿ, ಕಸ್ಟಮರ್ ಕೇರ್ ಅಂದರೆ ಡ್ಯಾಡಿಯ ಬಾಸ್, ಯಾವಾಗಲೂ ಡ್ಯಾಡಿಗೆ ಕಾಲ್ ಮಾಡ್ತಾ ಆ ಫೈಲಲ್ಲಿ ಈ ಫೈಲಲ್ಲಿ, ನೀವು ಯಾಕಿನ್ನೂ ಬಂದಿಲ್ಲ, ಇವತ್ತು ಮೀಟಿಂಗ್ ಎಷ್ಟೊತ್ತಿಗೆ, ಹೀಗೆ ನೂರಾರು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಅದೇ ಏರ್ಟೆಲ್ ಕಸ್ಟಮರ್ ಕೇರ್ನಿಂದ ಬರುತ್ತಲ್ವಾ, ದಯವಿಟ್ಟು ಗಮನಿಸಿ ಅಂತ ಆ ಥರ. ಅದಕ್ಕೆ ಡ್ಯಾಡಿಯ ಬಾಸ್ ಕಾಲ್ ಮಾಡಿದಾಗ ಕಸ್ಟಮರ್ ಕೇರ್ ಅಂತೇನೆ ಎಂದು ನಕ್ಕಾಗ, ಸರಿಯಾದ ಹೆಸರನ್ನೇ ಇಟ್ಟಿದ್ಯಾ ಎಂದು ಜಾನಕಿಯವರು ಸಹ ನಕ್ಕರು. ಓಕೆ ಬಾಸ್, ನಾನೀಗಲೇ ಬಂದೆ ಎಂದು ಕರೆ ಸ್ಥಗಿತಗೊಳಿಸಿದ್ದರು ರಾಜೀವ್ರವರು.
ನಾನು ಆಫೀಸ್ಗೆ ಹೋಗ್ತೇನೆ ಎಂದು ಹೊರಟಾಗ ಮನೆಯ ಕರೆಗಂಟೆಯ ಸದ್ದಾಯಿತು. ರಾಜೀವ್ರವರು ಬಾಗಿಲು ತೆರೆದಾಗ ಶ್ರಿಯಾ ನಿಂತಿದ್ದಳು. ಅರೆ ಶ್ರಿಯಾ, ನೀನಿಲ್ಲಿ ಎಂದು ಅಚ್ಚರಿಯಿಂದ ಕೇಳಿದವರು, ಬಾಮ್ಮ ಒಳಗೆ ಎಂದು ಮನೆಯೊಳಗೆ ಆಹ್ವಾನಿಸಿದರು. ಜಾನು, ನೋಡಿಲ್ಲಿ ಯಾರು ಬಂದಿದ್ದಾರೆ ಎಂದು ತಮ್ಮ ಹೆಂಡತಿಯನ್ನು ಕರೆದರು. ಅವರು ಶ್ರಿಯಾಳನ್ನು ನೋಡಿ ಯಾರ್ರೀ ಎಂದು ಅವಳ ಪರಿಚಯ ಸಿಗದೆ ಕೇಳಿದಾಗ, ಗೊತ್ತಾಗಿಲ್ವಾ, ನನ್ನ ಫ್ರೆಂಡ್ ಮುರಳಿ ಇದ್ದಾನಲ್ವಾ, ಅವನ ಮಗಳು ಶ್ರಿಯಾ ಅಂತ ಎಂದು ಶ್ರಿಯಾಳನ್ನು ಪರಿಚಯ ಮಾಡಿಸಿದರು. ನಮಸ್ತೆ ಆಂಟಿ ಎಂದು ಅವರಿಗೆ ಕೈ ಮುಗಿದಾಗ ಪ್ರತಿಯಾಗಿ ನಮಸ್ತೆ ಎಂದವರು, ನಿನ್ನ ಬಗ್ಗೆ ಇವರು ಹೇಳ್ತಾ ಇರ್ತಾರಮ್ಮ, ನೀನು ಚಿಕ್ಕವಳಿದ್ದಾಗ ನಿನ್ನನ್ನು ನೋಡಿದ್ದು ನಾನು, ಆಮೇಲೆ ನೋಡಿರಲಿಲ್ಲ, ಅದಕ್ಕೆ ನನಗೆ ನಿನ್ನ ಪರಿಚಯ ಸಿಗಲಿಲ್ಲ, ಸಾರಿ ಮಾ ಎಂದರು ಜಾನಕಿಯವರು. It's okay aunty ಎಂದಳು ಶ್ರಿಯಾ. ಇವಳು ಜಾಹ್ನವಿ, ನಮ್ಮ ಮಗಳು ಎಂದು ಜಾಹ್ನವಿಯನ್ನು ಶ್ರಿಯಾಳಿಗೆ ಪರಿಚಯಿಸಿದರು ಜಾನಕಿಯವರು. ಹಾಯ್ ಸಿಸ್ ಎಂದಳು ಜಾಹ್ನವಿ. ಪ್ರತಿಯಾಗಿ ಹಲೋ ಎಂದವಳು, ಅಂಕಲ್ ನಾನು ನಿಮ್ಮ ಜೊತೆ ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತು ಎಂದಳು. ಸಾರಿ ಮಾ, ಈಗಷ್ಟೇ ಬಾಸ್ ಕಾಲ್ ಮಾಡಿದರು, ನಾನು ಅರ್ಜೆಂಟಾಗಿ ಆಫೀಸ್ಗೆ ಹೋಗಬೇಕು, ನಾನು ನಿನಗೆ ಫ್ರೀ ಇದ್ದಾಗ ಕಾಲ್ ಮಾಡ್ತೇನೆ, ಆಗ ಸಿಗುವ ಎಂದವರು ಆಫೀಸಿಗೆ ಹೋದರು. ಆಂಟಿ ನಾನೇನು ಬರ್ತೇನೆ ಎಂದು ಹೊರಟವಳನ್ನು ತಡೆದ ಜಾನಕಿಯವರು, ಮೊದಲ ಸಾರಿ ಮನೆಗೆ ಬಂದಿದ್ಯಾ, ಹೇಗೂ ನಾವು ತಿಂಡಿ ತಿಂತಾ ಇದ್ವಿ, ನೀನು ಬಾ, ಜೊತೆಯಲ್ಲೇ ತಿಂಡಿ ತಿನ್ನೋಣ ಎಂದರು. ಬೇಡ ಆಂಟಿ ಎಂದವಳಿಗೆ, ನೋ ಸಿಸ್, ನೀನು ನಮ್ಮ ಜೊತೆ ತಿಂಡಿ ತಿನ್ನಲೇಬೇಕು ಎಂದ ಜಾಹ್ನವಿ ಶ್ರಿಯಾಳನ್ನು ಡೈನಿಂಗ್ ಟೇಬಲ್ ಪಕ್ಕ ಕೂರಿಸಿದಳು. ಶ್ರಿಯಾಳಿಗೆ ತುಂಬ ಮುಜುಗರವಾಗುತ್ತಿತ್ತು. ಅದನ್ನು ಗಮನಿಸಿದ ಜಾನಕಿಯವರು, ನೀನು ಮುರಳಿ ಅಣ್ಣನ ಮಗಳು, ಈ ಮನೆ ನಿನ್ನ ಮನೆ ಅಂತಲೇ ತಿಳ್ಕೊ ಎಂದಾಗ, ಮಮ್ಮಿ ಹೇಳೋದು ಕರೆಕ್ಟಾಗಿದೆ, ಬಿ ಕೂಲ್, ಆರಾಮಾಗಿ ತಿಂಡಿ ತಿನ್ನು ಸಿಸ್ ಎಂದಳು ಜಾಹ್ನವಿ. ಅವರ ಆತ್ಮೀಯತೆ ಕಂಡು ಶ್ರಿಯಾಳ ಮನ ಹರ್ಷಗೊಂಡಿತು. ಆದರೆ ರಾಜೀವ್ರವರ ಜೊತೆ ಮಾತನಾಡಿ ತನ್ನ ಅಜ್ಜಿ ತಾತನ ಬಗ್ಗೆ ತಿಳಿಯಬೇಕು ಎಂಬ ಉದ್ದೇಶ ನೆರವೇರಲಿಲ್ಲ ಎಂದು ನೊಂದುಕೊಂಡಳು. ಆದರೆ ಅವರು ಬಿಡುವಿರುವಾಗ ಕರೆ ಮಾಡುತ್ತೇನೆ ಎಂದು ಹೇಳಿದ್ದಾರಲ್ವಾ, ಆಗ ಕೇಳಿ ತಿಳಿದುಕೊಂಡರಾಯಿತು ಎಂದು ತನಗೆ ತಾನೇ ಸಮಾಧಾನ ಹೇಳಿಕೊಂಡಳು. ಆ ದಿನ ಯಾವಾಗ ಬರುವುದೋ ಎಂದು ಮನಸ್ಸಲ್ಲೇ ಅಂದುಕೊಂಡಳು. ಸಿಸ್, ನೀನು ಯಾವುದೋ ವಿಷಯದ ಬಗ್ಗೆ ಡೀಪಾಗಿ ಥಿಂಕ್ ಮಾಡ್ತಿದ್ಯಾ ಅನ್ನಿಸ್ತಿದೆ ನನಗೆ ಎಂದು ಜಾಹ್ನವಿ ತನ್ನ ಅನುಮಾನವನ್ನು ಶ್ರೇಯಾಳ ಮುಂದೆ ವ್ಯಕ್ತಪಡಿಸಿದಳು. ಮುಂದುವರೆಯುವುದು.